ನಮಸ್ಕಾರ, News Info Master Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. Nuclear war safety tips: ಪರಮಾಣು ಯುದ್ಧವಾದರೆ ಜೀವ ಉಳಿಸಿಕೊಳ್ಳುವುದು ಹೇಗೆ? ಈ ಸಲಹೆಗಳನ್ನು ಸೇವ್ ಮಾಡಿಟ್ಕೊಳ್ಳಿ. What to do in case of nuclear war. Bharat ಮತ್ತು ಪಾಕಿಸ್ತಾನ ನಡುವಿನ ಮಿಲಿಟರಿ ಉದ್ವಿಗ್ನತೆ ನಿರಂತರವಾಗಿ ಹೆಚ್ಚುತ್ತಿದೆ. ಪಾಕಿಸ್ತಾನ ಗುರುವಾರ ರಾತ್ರಿ ಡ್ರೋನ್ಗಳು ಮತ್ತು ಕ್ಷಿಪಣಿಗಳಿಂದ ಭಾರತದ ಹಲವಾರು ನಗರಗಳ ಮೇಲೆ ದಾಳಿ ಮಾಡಲು ಪ್ರಯತ್ನಿಸಿತು. ಆದರೆ ಭಾರತ ವಾಯು ರಕ್ಷಣಾ ಪಡೆಗಳು ಪಾಕಿಸ್ತಾನದ ಎಲ್ಲ ಯತ್ನಗಳನ್ನು ವಿಫಲಗೊಳಿಸಿದೆ. ಅಲ್ಲದೆ ಪ್ರತೀಕಾರವಾಗಿ ಅವರು ಪಾಕಿಸ್ತಾನದ ಹಲವು ನಗರಗಳ ಮೇಲೆ ಕ್ಷಿಪ್ರ ಕ್ಷಿಪಣಿ ದಾಳಿಗಳನ್ನು ನಡೆಸಿದೆ. ಈ ಯುದ್ಧದ ಸಂದರ್ಭಗಳಲ್ಲಿ ಒಂದು ವೇಳೆ ಪರಮಾಣು ಯುದ್ಧವಾದರೆ ಏನಾಗಬಹುದು ಎನ್ನುವ ಚಿಂತೆ ಅನೇಕರನ್ನು ಕಾಡುತ್ತಿದೆ. ಒಂದು ವೇಳೆ ಪರಮಾಣು ಯುದ್ಧ ಸಂಭವಿಸಿದರೆ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಲು ಏನು ಮಾಡಬೇಕು ಎನ್ನುವ ಮಾಹಿತಿ ಇಲ್ಲಿದೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ News Info Master Kannada ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನನ್ನು ತಪ್ಪದೇ ಒತ್ತಿರಿ. ಸ್ಫೋಟವನ್ನು ತಪ್ಪಿಯೂ ನೋಡಬೇಡಿ. ತಜ್ಞರ ಪ್ರಕಾರ ಪರಮಾಣು ದಾಳಿಯ ಸಂದರ್ಭದಲ್ಲಿ ತೀವ್ರವಾದ ಶಾಖದೊಂದಿಗೆ ದೊಡ್ಡ ಸ್ಫೋಟವು ಉತ್ಪತ್ತಿಯಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಪರಮಾಣು ಸ್ಫೋಟದ ಮಿಂಚನ್ನು ತಪ್ಪಿಸಬೇಕು. ಅಪ್ಪಿತಪ್ಪಿಯೂ ಸ್ಫೋಟದ ಕಡೆಗೆ ನೇರವಾಗಿ ನೋಡಬಾರದು. ಯಾಕೆಂದರೆ ಸ್ಫೋಟವನ್ನು ನೇರವಾಗಿ ನೋಡುವುದರಿಂದ ಕುರುಡುತನದ ಅಪಾಯ ಉಂಟಾಗಬಹುದು. ತಕ್ಷಣ ಸುರಕ್ಷಿತ ಪ್ರದೇಶಕ್ಕೆ ಓಡಿ. ಸ್ಫೋಟದ ನಂತರ ಸುಮಾರು 20 ನಿಮಿಷಗಳ ಕಾಲ ಸುರಕ್ಷಿತ ಆಶ್ರಯದಲ್ಲಿ ಆಶ್ರಯ ಪಡೆಯುವ ಮೂಲಕ ನಿಮ್ಮನ್ನು ಸುರಕ್ಷಿತವಾಗಿರಿಸಿಕೊಳ್ಳಿ. ಏಕೆಂದರೆ ಈ ಅವಧಿಯಲ್ಲಿ ಹೊರಹೊಮ್ಮುವ ವಿಕಿರಣ ಅತ್ಯಂತ ಅಪಾಯಕಾರಿಯಾಗಿರುತ್ತದೆ. ಅದಕ್ಕಾಗಿ ದಾಳಿ ನಡೆದ ತಕ್ಷಣ ಯಾವುದೇ ಸಮಯವನ್ನು ವ್ಯರ್ಥ ಮಾಡದೆ ತಕ್ಷಣವೇ ಬಲವಾದ ಕಟ್ಟಡದ ಒಳಗೆ ಹೋಗಿ. ನೆಲಮಾಳಿಗೆ ಇದ್ದರೆ ತುಂಬಾ ಸೇಫ್. ಅಲ್ಲಿ ಯಾವುದೇ ಕಿಟಕಿ ಇರಬಾರದು. ಅಂತಹ ಜಾಗಕ್ಕೆ ತೆರಳಿ ಒಳಗಿನಿಂದ ಸರಿಯಾಗಿ ಲಾಕ್ ಮಾಡ್ಕೊಳ್ಳಿ. ಮನೆಯನ್ನು ಸಂಪೂರ್ಣವಾಗಿ ಮುಚ್ಚಿ. ನೀವು ಸುರಕ್ಷಿತ ಮನೆಯನ್ನು ತಲುಪಿದ ತಕ್ಷಣ ಡಕ್ ಅಂಡ್ ಕವರ್ ತಂತ್ರವನ್ನು ಅಳವಡಿಸಿಕೊಳ್ಳಿ. ಮೇಜಿನಂತಹ ಗಟ್ಟಿಮುಟ್ಟಾದ ವಸ್ತುವಿನ ಕೆಳಗೆ ಬಾಗಿ ನಿಮ್ಮ ತಲೆ ಮತ್ತು ಕುತ್ತಿಗೆಯನ್ನು ಮುಚ್ಚಿಕೊಳ್ಳಿ. ಗಾಜು, ಕಿಟಕಿಗಳು ಮತ್ತು ಬಾಹ್ಯ ಗೋಡೆಗಳಿಂದ ದೂರವಿರಲು ಪ್ರಯತ್ನಿಸಿ. ಮನೆಯ ಕಿಟಕಿಗಳು, ಬಾಗಿಲುಗಳನ್ನು ಭದ್ರವಾಗಿ ಮುಚ್ಚಿಕೊಳ್ಳಿ. ಸಾಧ್ಯವಾದರೆ ಅದನ್ನು ಟೇಪ್ ಮತ್ತು ಪ್ಲಾಸ್ಟಿಕ್ ಹಾಳೆಯಿಂದ ಮುಚ್ಚಿ. ಸರಿಯಾಗಿ ಸ್ನಾನ ಮಾಡಿ. ನೀವು ಸುರಕ್ಷಿತ ಮನೆಯನ್ನು ತಲುಪಿದ ತಕ್ಷಣ ನಿಮ್ಮ ಎಲ್ಲ ಬಟ್ಟೆಗಳನ್ನು ತೆಗೆದು ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿ ಕವರ್ ಮಾಡಿಟ್ಕೊಳ್ಳಿ. ಹೀಗೆ ಮಾಡದಿದ್ದರೆ ಆ ಬಟ್ಟೆಗಳು ವಿಕಿರಣಶೀಲ ಕಣಗಳಿಂದ ಕಲುಷಿತಗೊಳ್ಳಬಹುದು. ಇದರೊಂದಿಗೆ ಶುದ್ಧ ನೀರು ಮತ್ತು ಸೋಪಿನಿಂದ ಚೆನ್ನಾಗಿ ಸ್ನಾನ ಮಾಡಿ. ಆದರೆ ನೆನಪಿರಲಿ, ಸ್ನಾನ ಮಾಡುವಾಗ ಚರ್ಮವನ್ನು ಉಜ್ಜುವ ತಪ್ಪನ್ನು ಮಾಡಬೇಡಿ. ಮುಚ್ಚಿದ ಆಹಾರ ಮತ್ತು ಬಾಟಲ್ ನೀರನ್ನು ಮಾತ್ರ ಬಳಸಿ. 2 ದಿನ ಹೊರಗೆ ಹೋಗಬೇಡಿ. ವಿಕಿರಣಶೀಲ ಕಣಗಳಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಲು ಕನಿಷ್ಠ 2 ದಿನಗಳ ಕಾಲ ಆ ಸುರಕ್ಷಿತ ಮನೆಯಲ್ಲಿಯೇ ಉಳಿದುಬಿಡಿ. ಇದರೊಂದಿಗೆ ರೇಡಿಯೋ, ಟಿವಿ ಅಥವಾ ಇಂಟರ್ನೆಟ್ ಮೂಲಕ ಸರ್ಕಾರದ ಸೂಚನೆಗಳನ್ನು ಅನುಸರಿಸಿ. ಸರ್ಕಾರಿ ಅಧಿಕಾರಿಗಳಿಂದ ಸುರಕ್ಷಿತ ಸ್ಥಳಾಂತರಿಸುವಿಕೆಗೆ ಆದೇಶ ಬರುವವರೆಗೆ ಅದೇ ಜಾಗದಲ್ಲಿರಿ. ದಾಳಿ ವೇಳೆ ಎಲ್ಲಿ ಕೂರಬೇಕು ಎನ್ನುವುದನ್ನು ಮೊದಲೇ ನಿರ್ಧರಿಸಿಕೊಳ್ಳಿ. ಯುದ್ಧ ಸಂದರ್ಭದಲ್ಲಿಯೇ ಮುಂಚಿತವಾಗಿ ಸುರಕ್ಷಿತ ಮನೆಯನ್ನು ಹುಡುಕಿ. ಎಮರ್ಜೆನ್ಸಿ ಕಿಟ್ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಈ ಕಿಟ್ನಲ್ಲಿ ಔಷಧಿಗಳು, ಬಾಟಲ್ ನೀರು, ಟಾರ್ಚ್, ಬ್ಯಾಟರಿಗಳು, radio, mask, first aid kit ಮತ್ತು ಹಾಳಾಗದ ಆಹಾರ ಪದಾರ್ಥಗಳನ್ನು ಇಟ್ಟಿರಿ. ಪರಮಾಣು ದಾಳಿಯ ಸಂದರ್ಭದಲ್ಲಿ ಈ ಕಿಟ್ ನಿಮ್ಮ ಜೀವವನ್ನು ಉಳಿಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ನನ್ನು ತಪ್ಪದೇ ಒತ್ತಿರಿ. ವಂದನೆ.